ಅಲ್ಲಲ್ಲ, ಆ ಘಟನೆಗಳು ಅದು ಸತ್ಯ ಆಗಿದ್ದರೆ, ಅವರು ಆರೋಪಿಯಿಂದ ಅಪರಾಧಿ ಅಂತ ಸಾಬೀತಾದರೆ ಬಹಳ ಅಸಹ್ಯಕರವಾದ ಒಂದು ಘಟನೆ. ಅದು ಯಾವುದೇ ಮಹಿಳೆಯು ಒಪ್ಪಿಕೊಳ್ಳುವಂತಹ ಅಥವಾ ಗೌರವದಿಂದ ಕೂಡಿರುವಂಥ ಘಟನೆಗಳು ಖಂಡಿತವಾಗ್ಲೂ ಅಲ್ಲ. ಆದರೆ ಜನತಾದಳ ಪಕ್ಷದಲ್ಲಿ ಅವರು ಉಚ್ಚಾಟನೆ ಮಾಡ್ತಿರೋದಾಗಲಿ, ಅವರಿಗೆ ಶಿಕ್ಷೆ ಕೊಡೋದಾಗಲಿ, ಅವ್ರಿಗೆ ಏನು ಇದು ಮಾಡ್ತಿದ್ದಾರೆ ಅದು ಅವರಿಗೆ ಬಿಟ್ಟಂಥ ವಿಚಾರ, ಆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಆದರೆ ಒಬ್ಬ ಮಹಿಳೆಯಾಗಿ ಬಹಳ ಅಸಹ್ಯ ಅನ್ನುವಂಥ ಒಂದು ಪ್ರಕರಣ ಅನ್ನೋದಂತೂ ಸತ್ಯ. ಇಲ್ಲ ಕೇಳಿ, ಆಗ ಈಗಾಗಲೇ ಆ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವ ಕುಮಾರಸ್ವಾಮಿಗಳು ಅವ್ರು ಹೇಳಿದ್ದಾರೆ, SIT ಕೊಟ್ಟಿದ್ದೀವಿ ಮತ್ತು ಅವ್ರಿಗೆ ತನಿಖೆ ನಡೀತಾ ಇದೆ, ತನಿಖೆ ನಡೆದಾದ್ಮೇಲೆ ಅದು ಸಾಬೀತಾದರೆ ನಾವು ಉಚ್ಚಾಟನೆ ಮಾಡೋದು ಖಂಡಿತ ಅಂತ ಹೇಳಿ ನಿಮ್ಮ ಹತ್ರನೇ ಹೇಳ್ಕೊಂಡಿದ್ದಾರೆ. ಅವರೇ ಆ ರೀತಿ ಹೇಳ್ಕೊಂಡಿರುವಾಗ, ಅವರೇ ಅಷ್ಟು ಗಟ್ಟಿ ನಿಲುವು ತಗೊಂಡಿರುವಾಗ BJP ಪಾರ್ಟಿಗೂ ಆ ನಿಲುವಿಗೂ ಅಥವಾ ಆ ಘಟನೆಗೂ ಏನೇನೂ ಸಂಬಂಧವಿಲ್ಲ. ಅದೇ ಒಬ್ಬ ಮಹಿಳೆಯಾಗಿ ಮತ್ತು ಅಸಹ್ಯ ಹುಟ್ಟಿಸುವಂಥ ಸಂಗತಿ ಅದು. ಖಂಡಿತವಾಗ್ಲೂ ಇದನ್ನು ಕಡಾಖಂಡಿತವಾಗ್ಲೂ ಖಂಡಿಸ್ತೇನೆ.